Night ಚಸ್ಮಾ ಹಾಕೊಂಡ್ರು ಕೂಡ ಕಣ್ಣು ಕಾಣದೇ ಇರೋರು ಫಾಸ್ಟ್ ಫುಡ್, ಜಂಕ್ ಫುಡ್ಗಳ ಸೇವನೆ ಮಾಡೋದು. ಫಾಸ್ಟ್ ಫುಡ್, ಜಂಕ್ ಫುಡ್ ಕಾರಣ chocolate, bread, biscuit, ice cream ಇದನ್ನು ಸರಿ ಮಾಡಿಕೊಂಡು ಇದನ್ನು ಬಿಟ್ಟು ಈ ಮನೆ ಮದ್ದನ್ನು ಮಾಡಿಕೊಂಡ್ರೆ ಉಪಯೋಗ ಆಗುತ್ತೆ, ಇಲ್ಲಾಂದ್ರೆ ಉಪಯೋಗ ಆಗೋದಿಲ್ಲ. ಕಣ್ಣಿನ ಸರ್ವ ಸಮಸ್ಯೆಗಳಿಗೂ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ತ್ರಿಫಲ ಕ್ವಾತ ಚೂರ್ಣ ಅಂತ ಸಿಗುತ್ತೆ. ಆ ಕ್ವಾತ ಚೂರ್ಣ ಒಂದು 2 ಚಮಚ ತೆಗೆದುಕೊಳ್ಳಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಣ್ಣಿನ ಸಮಸ್ಯೆಗಳಾಗಿರ್ತಕ್ಕಂಥ ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ರಾತ್ರಿ ಕುರುಡುತನ ಹಾಗೂ ಕಣ್ಣಿನ ಪೊರೆ, ಕಣ್ಣಿನ ನರದೌರ್ಬಲ್ಯತೆ ಇಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡೋಣ. ಈ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣ ಅಜೀರ್ಣ, ಮಲಬದ್ಧತೆ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳ ಸೇವನೆ ಮಾಡೋದು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂಥ ದುಶ್ಚಟಗಳನ್ನು ಮಾಡೋದು. ಸಣ್ಣ ಮಕ್ಕಳಲ್ಲಿ ಸಮಸ್ಯೆ ಹೆಚ್ಚಾಗಿ ಬರಲಿಕ್ಕೆ ಫಾಸ್ಟ್ ಫುಡ್, ಜಂಕ್ ಫುಡ್ ಕಾರಣ chocolate, bread, biscuit, ice cream, cold drinks ಇಂಥ ಕೆಟ್ಟ ಆಹಾರಗಳನ್ನು ಸೇವನೆ ಮಾಡೋದು ಇಂಥ ಸಮಸ್ಯೆಗೆ ಮೂಲ ಕಾರಣ. ಇದನ್ನು ಸರಿ ಮಾಡಿಕೊಂಡು ಇದನ್ನು ಬಿಟ್ಟು ಈ ಮನೆ ಮದ್ದನ್ನು ಮಾಡಿಕೊಂಡ್ರೆ ಉಪಯೋಗ ಆಗುತ್ತೆ, ಇಲ್ಲಾಂದ್ರೆ ಉಪಯೋಗ ಆಗೋದಿಲ್ಲ. ಏನು ಮಾಡಬೇಕು? ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ. ಆ ತ್ರಿಫಲಾ ಚೂರ್ಣವನ್ನು ಏನು ಮಾಡ್ಬೇಕಂದ್ರೆ 1 ಚಮಚ ತೆಗೆದುಕೊಳ್ಳಿ. ಸಣ್ಣ ಮಕ್ಕಳಿದ್ರೆ ಅರ್ಧ ಚಮಚ, ಅರ್ಧ ಚಮಚ ಜೇನುತುಪ್ಪ, 1 ಚಮಚ ಹಸುವಿನ ತುಪ್ಪ ದೊಡ್ಡವರಾದರೆ. ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದು. 2 ಹೊತ್ತು ಸೇವನೆ ಮಾಡಬೇಕು, ಬೆಳಿಗ್ಗೆ ಮತ್ತು ಸಾಯಂಕಾಲ. ಹೀಗೆ ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಈ ಏನಾಗುತ್ತೆ ಅಂತ ಹೇಳಿದ್ರೆ ಕಣ್ಣಿನ ಸರ್ವ ಸಮಸ್ಯೆಗಳಿಗೂ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಅದ್ಭುತವಾಗಿರ್ತಕ್ಕಂಥ ದಿವ್ಯ ಔಷಧಿ ಅಂತ ಹೇಳಿದ್ರೆ ಈ ಒಂದು ತ್ರಿಫಲಾ ಚೂರ್ಣ ಕಣ್ಣಿಗೆ. ಇದರ ತ್ರಿಫಲಾ ಘೃತವೂ ಸಿಗ್ತದೆ. ಆ ಘೃತವನ್ನು ಕಣ್ಣಿಗೆ ಹಾಕಬಹುದು. ಸರಿಯಾಗಿ ಪ್ರಿಪ್ರೇಷನ್ ಮಾಡಿರೋ ಘೃತ ಇರಬೇಕು. ಕೆಲವು ಜನ ಹೇಗೇಗೋ ಸರಿಯಾಗಿ ಮಾಡದೇ ಇದ್ದ ಘೃತ ಹಾಕಿದ್ರೆ ಕಣ್ಣಿಗೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಸರಿಯಾಗಿ ನಿಮಗೆ ಬೇಕಂದ್ರೆ ನಮ್ಮ ಆಶ್ರಮದಿಂದ ಒರಿಜಿನಲ್ ತ್ರಿಫಲಾ ಘೃತ ಸಿಗ್ತದೆ, ಅದನ್ನ ತರಿಸ್ಕೊಂಡು ಹಾಕೋಬಹುದು. ಅದರ ಜೊತೆಗೆ ಕಣ್ಣಿನ ಈ ದೂರದೃಷ್ಟಿ ದೋಷ, ಸಮೀಪ ದೃಷ್ಟಿ ದೋಷ, ಪೊರೆಯ ಸಮಸ್ಯೆಗೆ ನಾವು ದಿವ್ಯ ನಯನಾಮೃತ ಅಂತ ಒಂದು ಕೂಡ ಒಂದು ಔಷಧಿ ಮಾಡಿದೆ. ಅದಂತೂ ಸಾವಿರಾರು ಜನರಿಗೆ, ಸಾವಿರಾರು ಜನರ ಮೇಲೆ ಕಣ್ಣು ಕೊಟ್ಟಿದೆ ಅಂತ ಹೇಳ್ಬೋದು. ಎಷ್ಟೋ ಜನ ಚಸ್ಮಾ ಅದರಿಂದ ಬಿಸಾಕಿದ್ದಾರೆ. ನೈಟು ಚಸ್ಮಾ ಹಾಕೊಂಡ್ರು ಕೂಡ ಕಣ್ಣು ಕಾಣದೇ ಇರೋರು ಇವತ್ತು ಚಸ್ಮಾ ಹಾಕೊಳ್ಳದೆ ಗಾಡಿ ಓಡಿಸೋ ಒಂದು ಆರೋಗ್ಯವನ್ನು ಕಂಡಿದ್ದಾರೆ ಆ ಒಂದು ಐ ಡ್ರಾಪಿಂದ. ಅದನ್ನು ಕೂಡ ತಾವು ಬಳಸ್ಬೋದು. ಇದು ಉಪಯೋಗ ಆಗಲಿ ಅಂತ ಹೇಳ್ತೇನೆ, ಸುಮ್ಮನೆ ಪ್ರಚಾರಕ್ಕಾಗಿ ಹೇಳ್ತಾ ಇಲ್ಲ. ಅದು ಮಾಡಿ. ಮತ್ತೆ ಮನೆ ಮದ್ದಿನಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ ಈ ತ್ರಿಫಲ ಕ್ವಾತ ಚೂರ್ಣ ಅಂತ ಸಿಗುತ್ತೆ. ಆ ಕ್ವಾತ ಚೂರ್ಣ ಒಂದು 2 ಚಮಚ ತೆಗೆದುಕೊಳ್ಳಿ. 2 ಲೋಟ ನೀರಲ್ಲಿ ಕುದಿಸಿ ಅದನ್ನು ಕುದ್ದು ಕುದ್ದು 1 ಲೋಟ ಇಳಿಸ್ಬೇಕು. ಅದನ್ನು ಶೋಧಿಸಿ I cup ಸಿಗ್ತವೆ. I cup ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಮನೇಲೇ ಸಣ್ಣದು ಕಪ್ ಇರ್ತದೆ ನೋಡ್ರಿ, ಅದರಲ್ಲಿ ನೀವು ಟೀ ಕಾಫಿ ಕುಡಿತಿರ್ತಿರಲ್ಲ, ಟೀ ಕಾಫಿ ಇನ್ಮೇಲೆ ಕುಡಿಬೇಡಿ, ಅದರಲ್ಲಿ ಕಷಾಯ ಕುಡೀರಿ. ಆ ಕಪ್ನಲ್ಲಿ ಹಾಕಿ ಆ ಕಷಾಯವನ್ನು ಏನು ಮಾಡಬೇಕು, ಕಣ್ಣು ಹಿಂಗೆ ಮಿಟುಕಿಸ್ಬೇಕು. ಹಾಗೆ ಮಿಟುಕಿಸ್ಬೇಕು, ಒಂದು 30 ಸಲ ಮಿಟುಕಿಸ್ಬೇಕು, 30-40 ಸಲ, ಎಡಗಡೆ ಬಲಗಡೆ ಹಾಗೆ ಮಿಟುಕಿಸೋದು. ಈ ರೀತಿಯಾಗಿ ಒಂದು 3-4 ರೌಂಡ್ ಮಾಡಿದ್ರೆ ಅದು ಕಂಪ್ಲೀಟಾಗಿ ಕಣ್ಣಿನ ಆರೋಗ್ಯಕ್ಕೆ ಬಹಳ ಶಕ್ತಿ ತುಂಬುತ್ತದೆ.
ತ್ರಿಫಲಾ ಕ್ವಾತ ಚೂರ್ಣದಿಂದ ಕಷಾಯದಿಂದ I wash ಮಾಡೋದು, ತ್ರಿಫಲಾ ಚೂರ್ಣವನ್ನು ಹೊಟ್ಟೆಗೆ ಸೇವನೆ ಮಾಡೋದು, ಇದಿಷ್ಟು ಮಾಡಿ. ಮತ್ತು ಪೊರೆ ಕರಗಲಿಕ್ಕೆ ಬೇವಿನ ಮರದಲ್ಲಿ ಇಟ್ಟಿರ್ತಕ್ಕಂಥ ಜೇನೇನಾದ್ರು ಸಿಕ್ಕರೆ ಆ ಒಂದು ಜೇನನ್ನು ಕಣ್ಣಿಗೆ ಹಾಕೊಳ್ಳೋದ್ರಿಂದ ಬೇಗ ಕಣ್ಣಿನ ಸಮಸ್ಯೆಗಳು ಆ ಪೊರೆ ಕರಗ್ತದೆ. ಮತ್ತೆ ಚಿಲ್ಕರ್ವೆ ಸೊಪ್ಪು ಅಂತ ಕರೀತಾರೆ ಅದನ್ನ, ಕಿರುಕ್ಸಾಲಿ ಸೊಪ್ಪು ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರೀತಾರೆ. ಅದರ ಜ್ಯೂಸನ್ನು ಕೂಡ ಪ್ರತಿನಿತ್ಯ ನಾವು ಒಂದು ಗ್ಲಾಸ್ ಕುಡಿಯೋದ್ರಿಂದ ಕಣ್ಣಿನ ಸಮಸ್ಯೆಗಳು ಒಂದು 2-3 ತಿಂಗಳು ನಿರಂತರವಾಗಿ ಕುಡಿದ್ರೆ ದೂರ ಆಗ್ತವೆ. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದಲ್ಲಿ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಸಮಸ್ಯೆ ಇದ್ದಾಗ ಆಯುರ್ವೇದದಲ್ಲಿ ತರ್ಪಣ ಚಿಕಿತ್ಸೆ, ಕಣ್ಣಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆಗಳಿದಾವೆ. ನಮ್ಮಲ್ಲಿ ಕಣ್ಣಿನ ಡ್ರಾಪ್ ಕೂಡ ಇದೆ, ಅದನ್ನು ಕೂಡ ತಾವು ಬಳಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.